Muda ಕೇಸ್ನಲ್ಲಿ Snehamayi Krishna ಮತ್ತೆ ಕ್ಯಾತೆ. ಸಿಬಿಐ ತನಿಖೆ ಕೋರಿ ಹೈಕೋರ್ಟ್ನಲ್ಲಿ ಹೊಸ ಅರ್ಜಿ. ಸಿದ್ದುಗೆ ಯಾವುದೇ ತೊಂದರೆ ಆಗಲ್ಲ ಎಂದ Ponnanna. Muda ಕೇಸ್ನಲ್ಲಿ Lokayukta ಸಿಎಂ Siddaramaiah ಗೆ ಕ್ಲೀನ್ ಚಿಟ್ ಕೊಟ್ಟಿದೆ. ಹೀಗಾಗಿ ದೂರುದಾರ Snehamayi Krishna ಅವರಿಗೆ ಭಾರಿ ಹಿನ್ನಡೆಯಾಗಿತ್ತು. ಆದ್ರೀಗ ಇದೇ ಕೇಸ್ ಬಗ್ಗೆ Snehamayi Krishna ಮತ್ತೆ ಹೊಸ ಖ್ಯಾತೆ ತೆಗೆದಿದ್ದಾರೆ. ಮೂಡ ಹಗರಣದಲ್ಲಿ ನನಗೆ ಸಿಎಂ ವಿರುದ್ಧ ಅತಿ ಹೆಚ್ಚಿನ ದಾಖಲೆ ಕೊಟ್ಟಿದ್ದೆ congress ನಾಯಕರು ಅಂತೇಳಿ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಜೊತೆಗೆ ಸಿಬಿಐ ತನಿಖೆ ಕೋರಿ ಹೈಕೋರ್ಟ್ನಲ್ಲಿ ಹೊಸ ಅರ್ಜಿ ಸಲ್ಲಿಸಲು ಮುಂದಾಗಿದ್ದಾರೆ. ಆದ್ರೆ Muda ಕೇಸ್ನಲ್ಲಿ Siddaramaiah ಗೆ ಸಂಕಷ್ಟ ಎದುರಾಗೋ ಸೀನೆ ಇಲ್ಲ ಅಂತೇಳಿ ಶಾಸಕ Ponnanna ಹೇಳಿದ್ದಾರೆ. ಹಾಗಾದ್ರೆ ಏನಿದು Snehamayi Krishna ಹೊಸ ಖ್ಯಾತೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. Snehamayi Krishna ತಮ್ಮ ದೂರು ಹೈಕೋರ್ಟ್ನಲ್ಲಿ ಸ್ಟ್ಯಾಂಡ್ ಆಗಿಲ್ಲ ಅಂತೇಳಿ ಹತಾಶೆಗೊಂಡಂತೆ ಕಂಡು ಬರ್ತಿದೆ. ಹೀಗಾಗಿ ಹೊಸದೊಂದು ಕತೆ ಹೇಳೋಕೆ ನಿಂತಿದ್ದಾರೆ. ಆ ಕತೆ ರಾಜ್ಯ Congress ನಲ್ಲಿ ಬೆಂಕಿ ಹಚ್ಚೋಕೆ ಪೆಟ್ರೋಲ್ ಸುರಿದಂತಿದೆ. ಹೌದು ವೀಕ್ಷಕರೇ, ಸಿಎಂ Siddaramaiah ಅವರನ್ನ ಕಟ್ಟಿ ಹಾಕೋಕೆ ಬರೀ bjp ಮತ್ತು JD(S) ನಾಯಕರಷ್ಟೇ ಮುಂದಾಗಿಲ್ಲ. Muda ಕೇಸ್ನಲ್ಲಿ Siddaramaiah ಗೆ ಸಂಕಷ್ಟ ತಂದೊಡ್ಡಕ್ಕೆ ರಾಜ್ಯ congress ನಾಯಕರೇ ಯತ್ನಿಸಿದ್ರಂತೆ. ರಾಜ್ಯ Congress ನಲ್ಲಿ Siddaramaiah ಅವರನ್ನ ಕಂಡ್ರೆ ಆಗಿ ಬರದವರು ದಂಡಿಯಾಗಿದ್ದಾರೆ. ಹೀಗಂತ Muda ಪ್ರಕರಣದಲ್ಲಿ ದೂರುದಾರ Snehamayi Krishna ಹೇಳಿದ್ದಾರೆ. ಅಷ್ಟೇ ಅಲ್ಲ, Siddaramaiah ಯವರ ವಿರುದ್ಧ ಅಸಮಾಧಾನ ಇರುವ ಜನ Congress ನಲ್ಲಿದ್ದಾರೆ. ಆದ್ರೆ ಅವರು ಎದುರಿಗೆ ಬಂದು ಮಾತನಾಡೋದಿಲ್ಲ. Muda ಹಗರಣದಲ್ಲಿ Siddaramaiah ವಿರುದ್ಧ ಅತಿ ಹೆಚ್ಚು ದಾಖಲೆ ಕೊಟ್ಟಿದ್ದೇ congress ನಾಯಕರು ಅಂತೇಳಿ Snehamayi Krishna ಹೇಳಿದ್ದಾರೆ. Snehamayi Krishna ಅವರ ಈ ಮಾತು ರಾಜ್ಯ Congress ನಲ್ಲಿ ಸಂಚಲನವನ್ನುಂಟು ಮಾಡಿದೆ. Congress ನ ಬಣಬಡಿದಾಟ, ಸಿಎಂ ಬದಲಾವಣೆ ವಿಚಾರದ ಚರ್ಚೆಯ ನಡುವೆ Snehamayi Krishna ಅವರ ಈ ಹೇಳಿಕೆ ಇನ್ನಷ್ಟು ಕುತೂಹಲ ಮೂಡಿಸಿದೆ. Congress ನಲ್ಲಿ ಒಳಗೊಳಗೆ ಎಲ್ಲವೂ ಸರಿಯಿಲ್ಲ, ಸಿಎಂ ಬಗ್ಗೆ ಅಸಮಾಧಾನ ಇರುವವರಿದ್ದಾರೆ ಎನ್ನುವ ಚರ್ಚೆಗೆ ಇದು ಇನ್ನಷ್ಟು ಪುಷ್ಟಿ ನೀಡಿದೆ. ಇದರಿಂದ Siddaramaiah ಟೀಮ್ ಮತ್ತಷ್ಟು ಅಲರ್ಟ್ ಮತ್ತು ಮುನ್ನೆಚ್ಚರಿಕೆಯಿಂದ ಇರುವಂತೆ ನೋಡಿಕೊಂಡಂತಾಗಿದೆ. ಸಿಬಿಐಗೆ ವಹಿಸುವಂತೆ ಹೈಕೋರ್ಟ್ಗೆ ಅರ್ಜಿ. ಸಿಎಂಗೆ ಸಂಕಷ್ಟ ಇಲ್ಲ ಎಂದ Ponnanna. Muda ಹಗರಣದಲ್ಲಿ ಮುಖ್ಯಮಂತ್ರಿ Siddaramaiah ನವರಿಗೆ ಮತ್ತೆ ಸಂಕಷ್ಟ ತಂದೊಡ್ಡಲು Snehamayi Krishna ಮುಂದಾಗಿದ್ದಾರೆ. Muda ಪ್ರಕರಣದ ತನಿಖೆಯನ್ನ ಸಿಬಿಐಗೆ ವಹಿಸಲು ನಿರಾಕರಿಸಿ ಹೈಕೋರ್ಟ್ನ ಏಕಸದಸ್ಯ ಪೀಠವು ನೀಡಿರುವ ತೀರ್ಪನ್ನ ಪ್ರಶ್ನಿಸಿ ಇದೀಗ Snehamayi Krishna ಮೇಲ್ಮನವಿ ಅರ್ಜಿ ಸಲ್ಲಿಸಿದ್ದಾರೆ. ಅದಿನ್ನು ವಿಚಾರಣೆಗೆ ನಿಗದಿಯಾಗಬೇಕಾಗಿದೆ. ಇನ್ನ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಸಿಎಂ ಕಾನೂನು ಸಲಹೆಗಾರ ಹಾಗೂ ಶಾಸಕ ಎಎಸ್ Ponnanna, ಕಾನೂನಿನ ಎಲ್ಲಾ ಪ್ರಕ್ರಿಯೆಗೆ ತಲೆಬಾಗುತ್ತೇವೆ, ಸಿಬಿಐ ತನಿಖೆ ಕೋರಿ ಮೇಲ್ಮನವಿಯನ್ನ ಸ್ವಾಗತಿಸುತ್ತೇವೆ. ಸಿಎಂ Siddaramaiah ನವರಿಗೆ ಯಾವುದೇ ಸಂಕಷ್ಟ ಎದುರಾಗೋ ಸಾಧ್ಯತೆ ಇಲ್ಲ, ಸಿಎಂ ಕುರ್ಚಿ ಅಲುಗಾಡುವುದು ಇಲ್ಲ, ನಾವು ಕಾನೂನಾತ್ಮಕ ಹೋರಾಟ ಮಾಡ್ತೇವೆ, ನ್ಯಾಯಾಲಯ ಏನೇ ತೀರ್ಪು ಕೊಟ್ಟರು ಸ್ವಾಗತಿಸುತ್ತೇವೆ ಅಂತೇಳಿ ಎಎಸ್ Ponnanna ಹೇಳಿದ್ದಾರೆ. ಹಾಗಾದ್ರೆ Snehamayi Krishna ಅವರ ಅರ್ಜಿಯನ್ನ ಹೈಕೋರ್ಟ್ ಪರಿಗಣಿಸುತ್ತಾ ಅಥವಾ ತಿರಸ್ಕರಿಸುತ್ತಾ? Lokayukta ತನಿಖೆಯಲ್ಲಿ Siddaramaiah ನವರಿಗೆ ಕ್ಲೀನ್ ಚಿಟ್ ಸಿಕ್ಕಿದ ಮೇಲೆ ಸಿಬಿಐ ತನಿಖೆ ಅದ್ಯಾಕೆ ಬೇಕು? ಹಾಗಾದ್ರೆ ರಾಜ್ಯದ ತನಿಖಾ ಸಂಸ್ಥೆಗಳ ಮೇಲೆ ನಂಬಿಕೆಯೇ ಇಲ್ವಾ? Snehamayi Krishna ಅವರಿಗೆ ದಮ್ಮಿದ್ರೆ ಇವರಿಗೆ ಸಿದ್ದು ವಿರುದ್ಧ Congress ನ ಅದ್ಯಾವ ಮುಖಂಡರು ದಾಖಲೆ ಕೊಟ್ಟರು ಅನ್ನೋದನ್ನ ಬಹಿರಂಗಪಡಿಸಲಿ. ಇಲ್ಲದಿದ್ರೆ Snehamayi Krishna ಅವರ ಹಿಂದೆ ಬಿಜೆಪಿಗರ ಕೈವಾಡ ಅಡಗಿರುವ ಅನುಮಾನ ವ್ಯಕ್ತವಾಗೋದು ಖಚಿತ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.